ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಆಲಿಮಟ್ಟಿ ಶಕ್ತಿ ಸ್ವರೂಪಿಣಿಯಾದ ಚಂದ್ರಮ್ಮ ದೇವಿಯ ಜೀವನ ಚರಿತ್ರೆ ಕುರಿತು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಚಂದ್ರಮ್ಮ ದೇವಿ ಆಲಿಮಟ್ಟಿಗೆ ಬಂದಿದ್ದಾದರೂ ಏಕೆ? ಚಂದ್ರಮ್ಮ ದೇವಿ ಶ್ರೀ ಕ್ಷೇತ್ರ ಆಲಿಮಟ್ಟಿಗೆ ಹೇಗೆ ಬಂದರು? ಚಂದ್ರಮ್ಮ ದೇವಿ ಇಲ್ಲಿ ನೆಲೆಸಿದ್ದಾದರೂ ಏಕೆ? ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಶ್ರೀ ಕ್ಷೇತ್ರ ಆಲಿಮಟ್ಟಿಯಲ್ಲಿ ಈ ಒಂದು ಸ್ಥಳಕ್ಕೆ ಚಂದ್ರಗಿರಿ ಎಂಬ ಹೆಸರು ಬರಲು ಕಾರಣವಾದರೂ ಏನು? ಎಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಚಂದ್ರಗಿರಿಯ ಚಂದ್ರಮ್ಮ ದೇವಿಯ ದೇವಸ್ಥಾನ ವಿಜಯಪುರ ಜಿಲ್ಲೆಯಲ್ಲಿದೆ. ವಿಜಯಪುರದಿಂದ ಒಂದು ಗಂಟೆ ಇಪ್ಪತ್ತು ನಿಮಿಷ ಪ್ರಯಾಣದಲ್ಲಿ ನೀವು ಆಲಿಮಟ್ಟಿ ಕ್ಷೇತ್ರವನ್ನು ತಲುಪಬಹುದು. ಹಾಗೂ ವಿಜಯಪುರ ಜಿಲ್ಲೆಯಿಂದ ಆಲಿಮಟ್ಟಿಗೆ ಸುಮಾರು ಹೆಚ್ಚು ಕಮ್ಮಿ ಅರವತ್ತೆಂಟು ಕಿಲೋಮೀಟರ್ ದೂರ ಆಗಬಹುದು. ಸ್ನೇಹಿತರೆ, ಮೊದಲಿಗೆ ಚಂದ್ರಮ್ಮ ದೇವಿಯ ಹುಟ್ಟು ಬಾಲ್ಯ ಹೇಗಿತ್ತು ಎಂದು ತಿಳಿದುಕೊಳ್ಳೋಣ. ಸ್ನೇಹಿತರೆ, ವಿಜಯಪುರ ಜಿಲ್ಲೆಯಲ್ಲಿ ಪವಿತ್ರವಾದ ಬಾದಾಮಿಯ ಬನಶಂಕರಿ ಮಾತೆಯ ಕ್ಷೇತ್ರ ಕೂಡ ಅಲ್ಲಿ ಕಾಣಬಹುದು. ಇನ್ನು ಅದರ ಪೂರ್ವಕ್ಕೆ ಮಹಾಕೂಡವು ಸಿಗುತ್ತದೆ. ಇನ್ನು ಉತ್ತರಕ್ಕೆ ಬಂದರೆ ಸೀತಿಮನಿ ಗ್ರಾಮ ಹತ್ತಿರ ಸೀತಾಗಿರಿ ಬೆಟ್ಟ ಕೂಡ ಇದೆ. ಜನರು ಈಗಲೂ ಅದಕ್ಕೆ ಸೀತಿಮನಿ ಅಂತಲೂ ಕೂಡ ಕರೆಯುವುದು ರೂಢಿಯಲ್ಲಿದೆ. ಚಂದ್ರಗಿರಿ ಎಂಬ ಹೆಸರು ಬರಲು ನಿಜವಾದ ಕಾರಣವಾದರೂ ಏನೇ ಎಂಬ ಬಗ್ಗೆ ಇಲ್ಲಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಕೃಷ್ಣಾ ನದಿಯು ಚಂದ್ರಾಕಾರವಾಗಿ ಹರಿಯುವುದರಿಂದ ಆ ನದಿಗೆ ಚಂದ್ರಗಿರಿ ಎಂಬ ಹೆಸರು ಬಂತು. ಅಲ್ಲಿಯೇ ಒಂದು ಗವಿಯಲ್ಲಿ ಚಂದ್ರಮ್ಮ ತಾಯಿ ಇದ್ದಾಳೆ. ಆಕೆಯ ಮಹಿಮೆಯೇ ಅಗಾಧವಾಗಿದೆ. ಹಿಂದಕ್ಕೆ ಅಂದರೆ ಸುಮಾರು ಹನ್ನೆರಡು ನೂರು ವರ್ಷಗಳ ಹಿಂದೆ ದ್ರಾವಿಡ ದೇಶದಲ್ಲಿ ಶ್ರೀಶೈಲ ಪರ್ವತದ ಪಶ್ಚಿಮಕ್ಕೆ ಇಪ್ಪತ್ತೈದು ಯೋಜನ ಪ್ರಮಾಣ ದೂರದಲ್ಲಿ ತೇಗೂರು ಎಂಬ ಪಟ್ಟಣವಿರುತ್ತದೆ. ಅದು ಸಕಲ ಸಂಪತ್ತಿನಿಂದ ತುಂಬಿತ್ತು. ಅದನ್ನು ಹೇಮಚಂದ್ರ ಎಂಬ ಅರಸ ಆಳುತ್ತಿದ್ದನು. ಅವನು ಪರಮವೆಂದರೆ ಪರಮ ಶಿವ ಭಕ್ತನಾಗಿದ್ದನು. ನ್ಯಾಯನೀತಿಯಿಂದ ಪ್ರಜೆಗಳನ್ನು ಪಾಲಿಸುತ್ತಿದ್ದನು. ಇನ್ನು ಹೇಮಚಂದ್ರ ರಾಜನು ಸಾಹಿತ್ಯ, ಸಂಗೀತ, ಶಿಲ್ಪಕಲೆಗಳಿಗೆ ಬಹಳ ಆಶ್ರಯ ಕೊಡುತ್ತಿದ್ದನಂತೆ. ಮತ್ತು ಹೇಮಚಂದ್ರ ರಾಜನು ಒಕ್ಕಲುತನ, ವ್ಯಾಪಾರ, ಶಿಕ್ಷಣಕ್ಕೆ ಬಹಳ ಪ್ರೋತ್ಸಾಹ ಕೂಡ ಕೊಡುತ್ತಿದ್ದನಂತೆ. ಆಗಾಗ ಪ್ರಜೆಗಳಿಗೆ ದಾನ, ಧರ್ಮ, ಪುಣ್ಯ ಕಾರ್ಯಗಳನ್ನು ಮಾಡುತ್ತಿದ್ದನಂತೆ. ಅಲ್ಲಿನ ಪ್ರಜೆಗಳು ಉಂಡುಟ್ಟು ಸುಖದಿಂದ ಬಾಳುತ್ತಿದ್ದರು. ರಾಜಧಾನಿಯಾದ ತೇಗೂರು ಸಕಲ ಐಶ್ವರ್ಯಗಳಿಂದ ತುಂಬಿ ಇಂದ್ರನ ಅಮರಾವತಿಯನ್ನು ಕೂಡ ನಾಚಿಸುವಂತೆ ಇತ್ತಂತೆ. ಇದೆಲ್ಲ ಹೇಮಚಂದ್ರ ರಾಜನ ಪ್ರಭಾವವೆಂದು ಜನರು ಹೇಮಚಂದ್ರನಿಗೆ ಹಾಡಿ ಹರಸುತ್ತಿದ್ದರಂತೆ. ಇಂತಹ ರಾಜನಿಗೆ ತಕ್ಕ ಹಾಗೂ ಗುಣ ರೂಪ ಸಂಪನ್ನೆಯಾದ ಹೇಮಚಂದ್ರ ರಾಜನಿಗೆ ಧರ್ಮದೇವತೆ ಎಂಬ ಪಟ್ಟದ ಅರಸಿ ಕೂಡ ಇದ್ದಳು. ಅವಳು ಹೆಸರಿಗೆ ತಕ್ಕಂತೆ ದಾನ, ಧರ್ಮ, ಜಪ, ಪೂಜೆ, ಧ್ಯಾನ ಕಾರ್ಯಗಳನ್ನು ಬಹಳ ನಿಷ್ಠೆಯಿಂದ, ನಿಯಮದಿಂದ ಮಾಡುತ್ತಿದ್ದಳು. ಸತಿ ಪತಿಗಳಿಬ್ಬರು ಬಹಳ ಸರ್ವಸಂಪನ್ನರಾಗಿ ಬಾಳುತ್ತಿದ್ದರು. ಈ ದಂಪತಿಗಳಿಬ್ಬರಿಗೆ ಎಲ್ಲಾ ಇದ್ದರೂ ಒಂದು ಕೊರತೆ ಇತ್ತಂತೆ. ಅದು ಸಂತಾನದ ಕೊರತೆ. ಮಕ್ಕಳ ಕೊರತೆಯಿಂದ ಧರ್ಮದೇವತೆ ಬಹಳ ಚಿಂತೆಗೀಡಾಗಿದ್ದಳು. ಈ ದಂಪತಿಗಳು ಸಂತಾನ ಪಡೆಯುವುದಕ್ಕಾಗಿ ಮಹಾದೇವಿ ಚಾಮುಂಡೇಶ್ವರಿಯ ಮೊರೆ ಹೋಗ್ತಾರೆ. ಅನನ್ಯ ಭಕ್ತಿಯಿಂದ ನಿತ್ಯವೂ ಆರಾಧಿಸ್ತಾರೆ. ಆದರ್ಶ ದಂಪತಿಗಳ ವ್ರತವು ಹನ್ನೆರಡು ವರ್ಷಗಳವರೆಗೆ ಅಖಂಡವಾಗಿ ಚಾಮುಂಡೇಶ್ವರಿ ವ್ರತವನ್ನು ಮಾಡ್ತಾರೆ. ಶ್ರೀ ಚಾಮುಂಡೇಶ್ವರಿಯು ಇವರ ಒಂದು ವ್ರತ ಮತ್ತು ಭಕ್ತಿಗೆ ಸಂತೃಪ್ತಳಾಗಿ ಮಾಘ ಮಾಸ ಶುದ್ಧ ಪ್ರತಿಪದ ಸೋಮವಾರ ರಾತ್ರಿ ಧರ್ಮದೇವತೆಯ ಕನಸಿನಲ್ಲಿ ಪ್ರತ್ಯಕ್ಷಳಾಗ್ತಾಳೆ. ನಿಮ್ಮ ವ್ರತಕ್ಕೆ ಮೆಚ್ಚಿ ನಿಮ್ಮ ಆಕಾಂಕ್ಷೆಯನ್ನು ಪೂರ್ಣಗೊಳಿಸಿದ್ದೇನೆ ಎಂದು ಹೇಳಿ ಕನಸಿನಲ್ಲಿ ಮಾಯವಾಗ್ತಾಳೆ. ಸ್ನೇಹಿತರೆ, ಮುಂದೇನಾಗುತ್ತೆ ಅಂದ್ರೆ ರಾಣಿಯು ಎಚ್ಚರವಾದ ಕೂಡಲೇ ಈ ಶುಭ ಸ್ವಪ್ನದ ಬಗ್ಗೆ ರಾಜನಿಗೆ ಅಂದರೆ ಹೇಮಚಂದ್ರ ರಾಜನಿಗೆ ಒಂದು ವಿಷಯನ್ನ ತಿಳಿಸ್ತಾರೆ. ದಂಪತಿಗಳಿಬ್ಬರು ಸಂತೋಷದಲ್ಲಿ ತೇಲಾಡ್ತಾರೆ. ಚಾಮುಂಡೇಶ್ವರಿಯ ವರಪ್ರಸಾದದಿಂದ ಧರ್ಮದೇವತೆಯ ಗರ್ಭವತಿ ಆಗ್ತಾಳೆ. ಮುಂದೆ ಅಂದರೆ ರಾಣಿಗೆ ಒಂಬತ್ತು ತಿಂಗಳು ಕಳೆದು ಮಾಘ ಶುದ್ಧ ರವಿವಾರದ ಮುಂಜಾನೆ ಸೂರ್ಯೋದಯದ ಸಮಯದಲ್ಲಿ ಧರ್ಮದೇವತೆಯ ಗರ್ಭದಿಂದ ಒಂದು ಸುಂದರವಾದ ಕನ್ಯಾರತ್ನ ಅಂದ್ರೆ ಹೆಣ್ಣು ಮಗು ಜನನವಾಗುತ್ತೆ. ಸರ್ವರಿಗೂ ಸಂತೋಷವಾಗಿ ಆ ಒಂದು ರಾಜ್ಯದಲ್ಲಿ ಪೂಜೆ, ದಾನ, ಧರ್ಮ ಅನೇಕ ಕಾರ್ಯಗಳನ್ನ ಆ ಒಂದು ರಾಜ್ಯದಲ್ಲಿ ನಡೆಸಲಾಗುತ್ತದೆ. ಜೋಯಿಸರು ಜನ್ಮ ಕುಂಡಲಿ ನೋಡಿ ಇವಳು ಮಹಾದೇವಿಯ ಅವತಾರವಾಗಿದ್ದಾಳೆ, ದುಷ್ಟರ ದಮನ ಶಿಷ್ಟರ ಪರಿಪಾಲನೆ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದಾಳೆ, ಇವಳಿಂದ ನಿಮ್ಮ ಕುಲಕೋಟಿ ಉದ್ಧಾರವಾಗುತ್ತದೆ ಎಂದು ಹೇಳ್ತಾರೆ. ಮಗಳ ಬಗ್ಗೆ ಈ ಮಾತುಗಳನ್ನು ಕೇಳಿದ ರಾಜ ದಂಪತಿಗಳು ಅತ್ಯಂತ ಸಂತೋಷದಿಂದ ನಲಿದಾಡ್ತಾರೆ. ಮುಂದೆ ಹದಿಮೂರನೇ ದಿನಕ್ಕೆ ನಾಮಕರಣವನ್ನು ಕೂಡ ಬಹಳ ವಿಜೃಂಭಣೆಯಿಂದ ಮಾಡಲಾಗುತ್ತದೆ. ಸ್ನೇಹಿತರೆ, ಕುಲಗುರುಗಳು ನಿಜಲಿಂಗಮ್ಮ ಎಂದು ನಿಜ ಹೆಸರನ್ನು ಇಡುತ್ತಾರೆ. ಸ್ನೇಹಿತರೆ, ಕುಲಗುರುಗಳು ನಿಜಲಿಂಗಮ್ಮ ಎಂದು ಹೆಸರಿಟ್ಟ ಮೇಲೆ ನಿಜಲಿಂಗಮ್ಮನವರು ಎಂಟರಿಂದ ಹತ್ತು ವರ್ಷಗಳಲ್ಲಿ ಓದು ಬರಹ, ಸಾಹಿತ್ಯ ಹಾಗೂ ಲಲಿತ ಕಲೆಗಳಲ್ಲಿ ಪ್ರವೀಣರಾಗ್ತಾರೆ. ಆಕೆಯ ಅದ್ವಿತೀಯ ರೂಪಗುಣ ವಿದ್ಯೆಗಳ ಕೀರ್ತಿಯು ಎಲ್ಲ ದಿಕ್ ದೇಶಗಳಲ್ಲಿ ವ್ಯಾಪಕವಾಗಿ ಹರಡುತ್ತ ಅಂತ ಹೇಳ್ಬೋದು. ಅನೇಕ ರಾಜಪುತ್ರರು ಆಕೆಯನ್ನು ಮದುವೆ ಆಗಬೇಕೆಂಬ ಹಂಬಲ ಕೂಡ ವ್ಯಕ್ತಪಡಿಸ್ತಾರೆ. ಆದರೆ ಕೆಲವು ಸಾಮಾನ್ಯ ರಾಜರು ತಮ್ಮ ಯೋಗ್ಯತೆಗೆ ಮೀರಿದವಳು ಎಂದು ಸುಮ್ಮನಾಗ್ತಾರೆ. ಆಗ ತಂದೆ ಹೇಮಚಂದ್ರ ರಾಜರು ತನ್ನ ಮಗಳಿಗೆ ರೂಪ ಗುಣ ವಿದ್ಯೆಗೆ ತಕ್ಕಂತೆ ಅಲ್ಲೇ ನಾಗವರ್ಮ ರಾಜನ ಮಗನ ಜೊತೆ ಮದುವೆ ಮಾಡಲು ನಿಶ್ಚಯ ಕೂಡ ಮಾಡ್ತಾರೆ. ಆದರೆ ಅದಕ್ಕೆ ನಿಜಲಿಂಗಮ್ಮ ತನಗೆ ಲಗ್ನವೇ ಬೇಡವೆಂದು ತಂದೆ ತಾಯಿಗಳಿಗೆ ಸೂಚನೆ ಕೂಡ ಕೊಟ್ಟಿರುತ್ತಾರೆ. ಆಕೆಯ ಮಾತಿಗೆ ಅಂದರೆ ಮಗಳ ಮಾತಿಗೆ ಹೇಮಚಂದ್ರ ರಾಜನ ಕಿವಿ ಕೊಡದೆ ಮುಹೂರ್ತವನ್ನು ನಿಶ್ಚಯಿಸಿ ಮದುವೆಯ ದಿಬ್ಬಣವನ್ನು ಕೂಡ ಹೇಮಚಂದ್ರ ರಾಜನು ಬರಮಾಡಿಕೊಳ್ಳುತ್ತಾನೆ. ಆದರೆ ಇದಕ್ಕೆ ನಿಜಲಿಂಗಮ್ಮನ ಒಪ್ಪಿಗೆ ಖಂಡಿತ ಇರುವುದಿಲ್ಲ. ಅವತ್ತು ನಿಜಲಿಂಗಮ್ಮ ಮದುವೆ ದಿಬ್ಬಣದ ಬೀಗರ ಮುಂದೆ ಕುಳಿತುಕೊಂಡಾಗ ಇಷ್ಟವಿಲ್ಲದ ಮದುವೆ ಮಾಡುತ್ತಾ ಇರುವುದರಿಂದ ನಿಜಲಿಂಗಮ್ಮ ತನ್ನ ನಿಜವಾದ ಸ್ವರೂಪವನ್ನು ತೋರಿಸಿ ವಿಕೃತ ಮುಖ ಮಾಡಿಕೊಂಡು ಕುಳಿತು ಬಿಡುತ್ತಾಳೆ. ಅಂದರೆ ಆನೆಯ ಸೊಂಡಿಲಂತೆ ಮುಖ ಮಾಡಿಕೊಂಡು ಕುಳಿತು ಬಿಡುತ್ತಾಳೆ. ಮಗಳ ಈ ಒಂದು ವಿಕೃತ ರೂಪವನ್ನು ನೋಡಿ ರಾಜರಾಣಿಯರು ಬಂದಂತ ಬೀಗರು ಗಾಬರಿಯಾಗಿ ಬಿಡುತ್ತಾರೆ. ನಿಜಲಿಂಗಮ್ಮ ಮೌನ ಧರಿಸಿ ಬಿಡುತ್ತಾಳೆ. ಬಂದ ಬೀಗರು ಸುಂಕವಿಲ್ಲದೆ ನಿರಾಶೆಯಿಂದ ಬಿಡುತ್ತಾರೆ. ನಿಜಲಿಂಗಮ್ಮ ಮತ್ತೆ ಕನ್ಯಾರೂಪಿಯಾಗಿ ಬಿಡುತ್ತಾಳೆ. ಸ್ನೇಹಿತರೆ, ಮುಂದೇನಾಗುತ್ತೆ ಅಂದ್ರೆ ನಿಜಲಿಂಗಮ್ಮನ ತಂದೆ ತಾಯಿ ಎಂದರು ಪತಿಯ ಸಂಘದಿಂದಲೇ ಜೀವನ ಸುಖಮಯವಾಗಿರುತ್ತದೆ ಎಂದು ಹತ್ತು ಹಲವು ಉದಾಹರಣೆಗಳನ್ನು ಕೊಟ್ಟು ಮತ್ತೆ ಮನವೊಲಿಸಿ ಮತ್ತೊಂದು ಹೇಳದೆ ಮದುವೆ ಮಾಡಲು ನಿರ್ಧರಿಸುತ್ತಾರೆ. ಮದುವೆ ದಿಬ್ಬಣ ಬಂದಾಗ ಈ ಬಾರಿಯೂ ನಿಜಲಿಂಗಮ್ಮ ವಿಕೃತವಾಗಿ ಮೀಸೆ ಗಡ್ಡಗಳುಳ್ಳ ಪುರುಷ ಮುಖವನ್ನು ಧಾರಣ ಮಾಡಿ ಕುಳಿತು ಬಿಡುತ್ತಾಳೆ. ಮದುಮಗಳ ಈ ವಿಕಾರೂಪವನ್ನು ಕಂಡು ಬೀಗರು ಗಾಬರಿಗೊಂಡು ಮರಳಿ ತಮ್ಮ ಊರಿಗೆ ಹೋಗ್ತಾರೆ. ನಿಜಲಿಂಗಮ್ಮನ ತಂದೆ ತಾಯಿಗಳು ಮತ್ತೆ ಎರಡು ಸಾರಿ ಮದುವೆ ಮಾಡಿಸಲು ಮುಂದಾದರು. ಆದರೆ ನಿಜಲಿಂಗಮ್ಮ ಸಿಂಹ ಮತ್ತು ಹುಲಿಯ ಮುಖ ಮಾಡಿ ಕುಳಿತು ಬಿಡುತ್ತಾಳೆ. ಆಗ ಬಂದಂತ ಬೀಗರು ನಿರಾಶೆಗೊಂಡು ಮರಳಿ ಹೋಗ್ತಾರೆ. ಹನ್ನೆರಡು ವರ್ಷ ವ್ರತ ಮಾಡಿ ಮಗಳ ಪಡೆದು ಅವಳಿಗೆ ಮದುವೆಯ ಯೋಗವಿಲ್ಲವೆಂದು ಚಿಂತಾಕ್ರಾಂತರಾದ ತಂದೆ ತಾಯಿಯಂದಿರು ನಿರಾಶೆಯಾಗಿ ನೀರಸ ಜೀವನ ಸಾಗಿಸ್ತಾ ಇರ್ತಾರೆ. ಒಂದು ದಿನ ರಾತ್ರಿ ಚಾಮುಂಡೇಶ್ವರಿ ಹೇಮಚಂದ್ರನ ಕನಸಿನಲ್ಲಿ ಬಂದು, ನಿಮ್ಮ ಮಗಳು ನಿಜಲಿಂಗಮ್ಮ ನನ್ನ ಅವತಾರ, ಶಿವನಲ್ಲದೆ ಇನ್ನಾರನ್ನು ಅವಳು ಮದುವೆ ಆಗಲಾರಳು. ಆಕೆ ಬೇಕಾದ ರೂಪವನ್ನು ಧಾರಣ ಕೂಡ ಮಾಡಬಲ್ಲಳು. ಆಕೆ ಈ ಜನ್ಮದಲ್ಲಿ ಕುಮಾರಿಯಾಗೇ ಇದ್ದು ದುಷ್ಟರನ್ನು ದಮನ ಮಾಡಿ ಶಿಷ್ಟರನ್ನು ಉದ್ಧಾರ ಮಾಡುವಳು. ನೀವು ಆಕೆಗೆ ಯಾವುದಕ್ಕೂ ಬಲವಂತ ಮಾಡಬೇಡಿ ಎಂದು ಹೇಳಿದಳು. ಆ ಗಳಿಗೆಯಿಂದ ತಂದೆ ತಾಯಿಗಳು ನಿಜಲಿಂಗಮ್ಮಳನ್ನು ಮಗಳೆಂಬ ಮೋಹವನ್ನು ತೊರೆದು ಮಹಾದೇವಿ ಎಂಬ ಭಕ್ತಿಭಾವದಿಂದ ಆಕೆಯನ್ನು ಉಪಚರಿಸಲು ಶುರು ಮಾಡುತ್ತಾರೆ. ಶಿವ ಸಂಕಲ್ಪವಿದ್ದಂತೆ ಆಗಲಿ ಎಂದು ತಂದೆ ತಾಯಿ ತಮ್ಮನ್ನು ತಾವು ಸಮಾಧಾನ ಮಾಡಿಕೊಳ್ಳುತ್ತಾರೆ. ಇಲ್ಲಿಗೆ ಚಂದ್ರಮ್ಮ ದೇವಿಯ ಬಾಲ್ಯ ಅಂತ್ಯವಾಗುತ್ತದೆ. ಸ್ನೇಹಿತರೆ, ನಂತರ ಇಷ್ಟೆಲ್ಲ ಆದ ಮೇಲೆ ನಿಜಲಿಂಗಮ್ಮ ಆಲಿಮಟ್ಟಿಗೆ ಬಂದು ಯಾಕೆ ನೆಲೆಸಿದಳು, ನಿಜವಾಗಿಯೂ ನಿಜಲಿಂಗಮ್ಮ ಚಂದ್ರಗಿರಿಗೆ ಹೇಗೆ ಬಂದಳು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಮತ್ತೆ ನಿಜಲಿಂಗಮ್ಮಳಿಗೆ ಮದುವೆ ಮಾಡಿಸಲು ಮುಂದಾದಾಗ ಕರಿಮುಖಿ, ನರಮುಖಿ, ಸಿಂಹಮುಖಿಯಾಗಿ, ಶರಭಮುಖಿಯಾಗಿ ರೂಪ ತಾಳಿ ವಿಕೃತ ರೂಪ ತಾಳಿರುವುದರಿಂದ ನಿರಾಶೆಯಾಗಿ ಲಗ್ನದ ವಿಚಾರ ಕೈಬಿಟ್ಟರು. ಮುಂದೆ ಉಜ್ಜಯಿನಿ ಮಠದ ಶಿರಪಟ್ಟಾಧಿಕಾರಿಗಳಾದ ಮರುಳಾರಾಧ್ಯರು ದೇಶ ಸಂಚಾರ ಮಾಡುತ್ತಾ ಹೇಮಚಂದ್ರ ರಾಜ ಇರುವ ರಾಜ್ಯಕ್ಕೆ ಬರುತ್ತಾರೆ. ಇದನ್ನು ತಿಳಿದ ರಾಜ ಹೇಮಚಂದ್ರರು ಗುರು ಮರುಳಾರಾಧ್ಯರ ಸನ್ನಿಧಿಗೆ ಹೋಗಿ ಶಿರಸಾಷ್ಟಾಂಗ ನಮಸ್ಕರಿಸಿ ನೀವು ನಮ್ಮ ರಾಜಗೃಹಕ್ಕೆ ಬರಬೇಕೆಂದು ವಿನಂತಿಯನ್ನು ಮಾಡಿಕೊಳ್ಳುತ್ತಾರೆ. ಅರಮನೆಗೆ ಬಂದ ನಾಲ್ಕನೇ ದಿನಕ್ಕೆ ನಿಜಲಿಂಗಮ್ಮನಿಗೂ ದೀಕ್ಷೆ ಕೊಡುತ್ತಾರೆ. ಆಗ ಹೇಮಚಂದ್ರ ಮಹಾರಾಜನು ತನ್ನ ಮಗಳ ವಿಚಿತ್ರ ವರ್ತನೆ ಬಗ್ಗೆ ಹೇಳುತ್ತಾರೆ. ಕರಿಮುಖಿ, ನರಮುಖಿ, ಶಿವಮುಖಿಯಾಗಿ ಲಗ್ನ ಯಾಗವನ್ನು ತಪ್ಪಿಸ್ತಾಳೆ ಎಂದು ಹೇಳಿದಾಗ ಆಗ ಗುರು ಮರುಳಸಿದ್ದರು, ರಾಜನೇ ಲಕ್ಷ್ಯ ಬಿಟ್ಟು ಕೇಳು, ನಿನ್ನ ಮಗಳು ಸಾಕ್ಷಾತ್ ಮಹಾದೇವಿಯ ಅವತಾರವಾಗಿ ಜನಿಸಿದ್ದಾಳೆ. ಆಕೆಗೆ ಈ ಲೋಕದ ಮತ್ತು ಸಂಸಾರದ ಸುಖಗಳು ಬಹಳ ತುಚ್ಛವಾಗಿ ಕಾಣಿಸ್ತವೆ ಎಂದು ಹೇಳಿದರು. ಲೋಕಮಾತೆ ಅವತಾರವಾದ ತಮ್ಮ ಮಗಳು ನಿಜಲಿಂಗಮ್ಮನನ್ನು ಗುರು ಮರುಳಸಿದ್ದರ ಪ್ರೇರಣೆಯಂತೆ ಗುರು ಮರುಳಸಿದ್ದರ ಚರಣಕ್ಕೆ ನಿಜಲಿಂಗಮ್ಮಳನ್ನು ಒಪ್ಪಿಸಿ ಬಿಡುತ್ತಾರೆ. ಗುರು ಮರುಳಸಿದ್ದರು ತಮ್ಮ ಧರ್ಮ ಜಾಗೃತಿ ಕಾರ್ಯದಲ್ಲಿ ನಿಜಲಿಂಗಮ್ಮನ ನೆರವು ಅತ್ಯಂತ ಅವಶ್ಯವಾದದ್ದು ಎಂದು ಆಕೆಯನ್ನು ಅಕ್ಕರೆಯಿಂದ ಪುತ್ರಿ ಎಂದು ಸ್ವೀಕರಿಸುತ್ತಾರೆ. ತಾಯಿ ನಿಜಲಿಂಗಮ್ಮ ಅರಮನೆಯಲ್ಲಿ ಇದ್ದರೆ ಜನಸಾಮಾನ್ಯರ ಕಲ್ಯಾಣ ಆಗಲಾರದು. ಈಗ ಆಕೆ ಅರಮನೆಯನ್ನು ಬಿಟ್ಟು ಗುರುಮನೆಯನ್ನು ಸೇರಿದಳು. ಗುರು ಮರುಳಸಿದ್ದರು ಎಲ್ಲಾ ಕಡೆ ಧರ್ಮ ಪ್ರಚಾರದಲ್ಲಿ ಭಕ್ತರಿಗೆ ನಿಜಲಿಂಗಮ್ಮನ ಬಗ್ಗೆ ಹೇಳಿದ್ದಾರೆ. ನಿಜಲಿಂಗಮ್ಮಳು ಮೂಲ ನಿರಾಕಾರದಲ್ಲಿ ಪರಾಶಕ್ತಿ, ನಂತರ ಸಕಾರದಲ್ಲಿ ಬ್ರಾಹ್ಮಿ, ವೈಷ್ಣವಿ, ಮಹೇಶ್ವರಿಯಾಗಿ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣವಾಗಿದ್ದಾಳೆ.
ಭೂಲೋಕದಲ್ಲಿ ಅಧರ್ಮ, ಅನ್ಯಾಯ, ಮೋಸ, ಅಸತ್ಯ, ಅತ್ಯಾಚಾರಗಳು ಹೆಚ್ಚಾದಾಗ ಮಾರಿ, ಮಸಣಿ, ಕಾಳಿ, ದುರ್ಗಿ, ಚಂಡಿ, ಭೈರವಿ, ಶಾಕಿನಿ, ಡಾಕಿನಿ, ರೌದ್ರಿ ನವದುರ್ಗಿಯರ ರೂಪ ತಾಳಿ ದುಷ್ಟರನ್ನು ನಾಶ ಮಾಡಿ ಶಿಷ್ಟರನ್ನು ರಕ್ಷಿಸುತ್ತಾಳೆ. ನೀವು ನಿಮ್ಮ ಊರಿನಲ್ಲಿ ನಿಜಲಿಂಗಮ್ಮನ ಮೂರ್ತಿಯನ್ನು ಮಾಡಿಸಿ ಪ್ರತಿಷ್ಠಾಪಿಸಿ ನಿತ್ಯ ಪೂಜಿಸಿ ಎಂದು ಧರ್ಮ ಪ್ರಚಾರದಲ್ಲಿ ಮರುಳಸಿದ್ದರು ಹೇಳಿರುತ್ತಾರೆ. ಸ್ನೇಹಿತರೆ, ಮುಂದೇನಾಗುತ್ತಂದ್ರೆ ಮರುಳಸಿದ್ದರು ಕೃಷ್ಣಾ ನದಿ ಅಂದ್ರೆ ಇಂದಿನ ಆಲಿಮಟ್ಟಿಗೆ ಬರ್ತಾರೆ. ಅಲ್ಲಿ ನದಿಯು ಚಂದ್ರನ ಆಕಾರದಲ್ಲಿ ಗುಡ್ಡದ ಉತ್ತರ ಭಾಗದಿಂದ ಪೂರ್ವಾಭಿಮುಖವಾಗಿ ಹರಿಯುತ್ತಿರುತ್ತದೆ. ಆ ಗಿರಿಯ ಪ್ರಸಿದ್ಧತೆಯ ಬಗ್ಗೆ ಅವರೇ ಹೇಳುತ್ತಾರೆ. ಏನಂದ್ರೆ, ಹಿಂದೆ ತ್ರೇತಾಯುಗದಲ್ಲಿ ಮಿಥಿಲಾ ನಗರದ ಅಧಿಪತಿಯಾದ ಜನಕರಾಜರು ತನ್ನ ಪುತ್ರಿಯಾದ ಸೀತಾಮಾತೆಯ ಜೊತೆ ತೀರ್ಥಯಾತ್ರೆ ಮಾಡುತ್ತಾ ಈ ಒಂದು ರಮ್ಯ ಸ್ಥಳದಲ್ಲಿ ಸ್ವಲ್ಪ ದಿವಸ ವಾಸವಾಗಿದ್ದರು. ಈ ನದಿಯಲ್ಲಿ ಸ್ನಾನ ಮಾಡಿ ನಿತ್ಯ ಆತ್ಮಾನುಸಂಧಾನದಲ್ಲಿ ನಿರತರಾಗಿರುತ್ತಿದ್ದರು. ಸೀತಾದೇವಿ ಈ ಗವಿಯಲ್ಲಿ ಧ್ಯಾನಸ್ಥಳಾಗಿ ಕೂಡುತ್ತಿದ್ದಳು. ಆ ಮಹಾತ್ಮರಿಂದ ಈ ಸ್ಥಳವು ಪುಣ್ಯಕ್ಷೇತ್ರವಾಗಿದೆ ಎಂದು ಹೇಳುತ್ತಾರೆ. ನಿಜಲಿಂಗಮ್ಮ, ನೀನು ಈ ಪುಣ್ಯ ಕ್ಷೇತ್ರದಲ್ಲಿ ಇದ್ದು ಸೀತಾ ಗವಿಯಲ್ಲಿ ಅನುಷ್ಠಾನ ಮಾಡು ಎಂದು ಗುರು ಮರುಳಸಿದ್ದರು ನಿಜಲಿಂಗಮ್ಮಳಿಗೆ ಹೇಳುತ್ತಾರೆ. ಲೋಕ ಕಲ್ಯಾಣಕ್ಕಾಗಿ ದುಷ್ಟರ ದಮನ, ಶಿಷ್ಟರ ರಕ್ಷಣೆಗೆ ಈ ಸಿದ್ಧಿಯ ಸಹಾಯ ಬೇಕಾಗುತ್ತದೆ ಎಂದು ನಿಜಲಿಂಗಮ್ಮಳಿಗೆ ಉಪದೇಶ ಮಾಡುತ್ತಾರೆ. ಆದ್ದರಿಂದ ನೀನು ಯೋಗಿನಿಯಾಗಿ ಚಿರಕಾಲ ಚಂದ್ರಗಿರಿಯಲ್ಲಿ ಇರುವಂತಳಾಗು, ಕಲಿಯುಗದಲ್ಲಿ ನಿನ್ನ ಕಾರ್ಯ ಬಹಳವಿದೆ ಎಂದು ಗುರು ಮರುಳಸಿದ್ದರು ನಿಜಲಿಂಗಮ್ಮಳಿಗೆ ಹೇಳಿದ್ದಾರೆ. ಆಗ ಜೊತೆಗೆ ಮಹಾತ್ಮರಿಗೆ ಸಹಕಾರಿಯಾಗು ಎಂದು ಗುರು ಮರುಳಸಿದ್ದರು ನಿಜಲಿಂಗಮ್ಮಳಿಗೆ ಹೇಳುತ್ತಾರೆ. ಸೊ ಸ್ನೇಹಿತರೆ, ಗುರು ಮರುಳಸಿದ್ದರ ಆಜ್ಞೆಯ ಮೇರೆಗೆ ನಿಜಲಿಂಗಮ್ಮ ದೇವಿ ಚಂದ್ರಮ್ಮ ದೇವಿಯಾಗಿ ವಾಸ ಮಾಡಿದ್ದಾಳೆ. ಇದೇ ಗುಹೆಯಲ್ಲಿ ಶಿವನ ಧ್ಯಾನದಲ್ಲಿ ಸಮಾಧಿ ಕೂಡ ಆಗಿದ್ದಾಳೆ. ಕಲಿಯುಗದ ಲೋಕ ಕಲ್ಯಾಣಕ್ಕಾಗಿ ದುಷ್ಟರ ದಮನ, ಶಿಷ್ಟರ ರಕ್ಷಣೆಗೆ ನೀನು ಇಲ್ಲೇ ವಾಸಿಸು ಎಂದು ಗುರು ಮರುಳಸಿದ್ದರ ಆಜ್ಞೆಯಂತೆ ಚಂದ್ರಮ್ಮ ದೇವಿ ಚಂದ್ರಗಿರಿಯಲ್ಲಿ ಬಂದು ನೆಲೆಸುತ್ತಾಳೆ. ಸೊ ಸ್ನೇಹಿತರೆ, ಇದು ನಿಜವಾದ ನಿಜಲಿಂಗಮ್ಮ ಚಂದ್ರಗಿರಿಗೆ ಬಂದು ನೆಲೆಸಿದ ನಿಜವಾದ ಒಂದು ಕಥೆಯಾಗಿತ್ತು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಚಂದ್ರಮ್ಮನ ಹುಟ್ಟು, ಬಾಲ್ಯ ಹಾಗೂ ನಿಜಲಿಂಗಮ್ಮ ಚಂದ್ರಗಿರಿಗೆ ಬಂದು ನೆಲೆಸಿದ್ದು ಯಾಕೆ, ಹೇಗೆ, ಯಾರಿಂದ ಅಂತ ಎಲ್ಲವೂ ತಿಳಿದುಕೊಂಡಿದ್ದೀವಿ. I hope ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ, ಸ್ವಲ್ಪವಾದರೂ ಮಾಹಿತಿ ನಿಮ್ಗೆ ಮುಟ್ಟಿದೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಬಬ್ಲಾದಿ ಚಂದ್ರಮ್ಮ ದೇವಿ ಬಗ್ಗೆ ಮತ್ತು ಹಂಚಿನಾಳದ ಚಂದ್ರಮ್ಮ ದೇವಿ ಬಗ್ಗೆ, ಹೇಗೆ ಹಂಚಿನಾಳಕ್ಕೆ ಚಂದ್ರಮ್ಮ ದೇವಿ ಬಂದು ನೆಲೆಸಿದಳು, ಪ್ರತಿಯೊಂದರ ಬಗ್ಗೆ ಕೂಲಂಕುಷವಾಗಿ ಮಾತನಾಡೋ ಸ್ನೇಹಿತರೆ, ಅದರ ಬಗ್ಗೆ ಕೂಡ ನಾನು ಮುಂದಿನ ದಿನಗಳಲ್ಲಿ ಮಾತನಾಡ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.